ನಮ್ಮ ಕೇಂದ್ರ ಸರ್ಕಾರ ಒಂದು ವಿಶೇಷವಾದಂಥ ಒಂದು ಕೊಡುಗೆಯನ್ನ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಕೇಂದ್ರದ ಕೃಷಿ ಸಚಿವರಾದಂಥ Shivraj Singh Chouhan, Minister for Agriculture and Farmers Welfare ಮತ್ತೆ ರೂರಲ್ ಡೆವಲಪ್ಮೆಂಟ್, ಇವರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ. ಶಿವಮೊಗ್ಗ ಕ್ಷೇತ್ರಕ್ಕೆ ಭಾರತೀಯ ಮೆಕ್ಕೆಜೋಳ ಸಂಶೋಧನಾ ಸಂಸ್ಥೆಯ ಪ್ರಾದೇಶಿಕ ಸಂಶೋಧನಾ ಕೇಂದ್ರ, Indian Council of Agriculture Research ICAR ಇಂದ IIMR, Indian Institute of Maize Research, ಅಧಿಕೃತವಾಗಿ ನಮ್ಮ ಶಿವಮೊಗ್ಗದ ಕೃಷಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಏನಿದೆ, ಸುಮಾರು 45 ಎಕರೆ ಜಾಗವನ್ನ ಕಳೆದ 3-4 ವರ್ಷಗಳಿಂದ ಫಾಲೋಅಪ್ ಮಾಡಿ ಆ ಜಾಗವನ್ನು ತೋರಿಸಿದ್ವಿ. ಅಲ್ಲಿಗೆ ಪ್ರಾದೇಶಿಕ ಸಂಶೋಧನಾ ಕೇಂದ್ರವನ್ನ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿ ಅಧಿಕೃತವಾಗಿ ಗೌರವಾನ್ವಿತ ಕೇಂದ್ರದ ಸಚಿವರು ಪತ್ರವನ್ನು ಕಳಿಸಿದ್ದಾರೆ. ಪತ್ರದ ಒಕ್ಕಣೆಯಲ್ಲಿ Ludhiana regional station at Begusarai, ಅಲ್ಲಿಂದ ಅಂದ್ರೆ ಬಿಹಾರ್ ರಾಜ್ಯದಲ್ಲಿರುವಂತಹ ಲುಧಿಯಾನದಲ್ಲಿರುವಂತಹ ರೀಜನಲ್ ಸ್ಟೇಷನ್ ಏನಿದೆ, ಲುಧಿಯಾನದಿಂದ ಅದನ್ನ ಶಿವಮೊಗ್ಗ ನಾವು ಶಿಫ್ಟ್ ಮಾಡ್ತಾ ಇದೀವಿ. Maize Research Centre, Indian Institute of Maize Research IIMR, Ludhiana regional station at Begusarai ಅಲ್ಲೇನಿದೆ ಬಿಹಾರಲ್ಲಿ, ಲುಧಿಯಾನ ಪಂಜಾಬ್, ಸಾರಿ ಪಂಜಾಬ್ ಅಲ್ಲಿ ಏನಿದೆ, ಅಲ್ಲಿಂದ ಲುಧಿಯಾನದಿಂದ ಶಿವಮೊಗ್ಗಕ್ಕೆ ಶಿಫ್ಟಿಂಗ್ ನಾವು ಮಾಡ್ತಾ ಇದ್ದೀವಿ. I appreciate your concern and feel privileged to inform that during the 15th Finance Commission of period financial year 21-22 to 25-26, the Indian Institute of Maize Research Ludhiana Regional Center shifting to Shimoga ಹೇಳಿ ಕೇಂದ್ರದ ಮಂತ್ರಿಗಳು ಅಧಿಕೃತವಾಗಿ ಪತ್ರವನ್ನು ಬರೆದಿದ್ದಾರೆ.
ಈಗಿನ ಪ್ರಕಾರ ತಮಗೆಲ್ಲರೂ ಕೂಡ ಗೊತ್ತಿದೆ, ಇಡೀ ವಿಶ್ವದಲ್ಲಿ ಭಾರತ ನಾಲ್ಕನೇ ಅತಿ ದೊಡ್ಡ ಒಂದು ಮುಸ್ಕಿನ ಜೋಳ ಅಂತ ಬೆಳೆಯುವಂತ ಒಂದು ಭಾರತದಲ್ಲಿ ಅತಿ ಹೆಚ್ಚು ಏರಿಯಾದಲ್ಲಿ ಬೆಳೆಯುವಂತ ದೇಶಗಳಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಮತ್ತು ಏಳನೇ ಅತಿ ದೊಡ್ಡ ಉತ್ಪಾದನಾ ಪ್ರೊಡಕ್ಷನ್ ಇದರಲ್ಲಿ ಏಳನೇ ಸ್ಥಾನದಲ್ಲಿ ಭಾರತ ಇದೆ. ಭಾರತದಲ್ಲಿ ವಿಶೇಷವಾಗಿ ಮಧ್ಯಪ್ರದೇಶ ಮತ್ತು ಕರ್ನಾಟಕದಲ್ಲಿ ಒಟ್ಟು ಪ್ರೊಡಕ್ಷನ್ 15% ಪ್ರೊಡಕ್ಷನ್ ನಮ್ಮ ಕರ್ನಾಟಕದಲ್ಲಾಗುತ್ತೆ. ಅದು ಬಿಟ್ಟರೆ ಮಧ್ಯಪ್ರದೇಶದಲ್ಲೂ ಕೂಡ ನಿಯರ್ಲಿ 15% ಅಷ್ಟು ಪ್ರೊಡಕ್ಷನ್ ಆಗುತ್ತೆ. ಮಹಾರಾಷ್ಟ್ರದಲ್ಲಿ 10%, ಉತ್ತರ ಪ್ರದೇಶದಲ್ಲಿ 8%. ಈ ಥರ ಭಾರತದಲ್ಲಿ ಹೆಚ್ಚಿಗೆ ಮೆಕ್ಕೆಜೋಳ ಬೆಳೆಯುವಂಥ 2-3 ರಾಜ್ಯಗಳಲ್ಲಿ ಕರ್ನಾಟಕನೂ ಕೂಡ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಈಗಾಗಲೇ ತಮಗೆ ಗೊತ್ತಿರಲಿ, ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುವಂಥ ರಾಜ್ಯ ನಮ್ಮಲ್ಲಿ 20,12,670 ಹೆಕ್ಟೇರ್, 20,12,670 ಹೆಕ್ಟೇರ್ ಅಂದರೆ ಸರಿಸುಮಾರು 50,31,000 ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳವನ್ನ ಕರ್ನಾಟಕ ರಾಜ್ಯದಲ್ಲಿ ಬೆಳೆಯುವಂತ ಒಂದು ಪ್ರವೃತ್ತಿ ಇದೆ. ವಿಶೇಷವಾಗಿ ನಮ್ಮ ಶಿವಮೊಗ್ಗಕ್ಕೆ ಲುಧಿಯಾನದಿಂದ ಇಲ್ಲಿ ಶಿಫ್ಟಿಂಗ್ ಆಗಲಿಕ್ಕೆ ಮುಖ್ಯ ಕಾರಣ ಈ ಮೆಕ್ಕೆಜೋಳ ಸಂಶೋಧನೆ, ಈ ಎಲ್ಲ ವಿಚಾರದಲ್ಲೂ ಕೂಡ ಹವಾಮಾನ ಏನಿದೆ, ಥಂಡಿ ಮತ್ತೆ ಆ ಬಿಸಿಲಿನ ಒಂದು ರೇಷಿಯೋ ಏನಿದೆ ಅದು ಅತ್ಯುತ್ತಮವಾಗಿದೆ ಅಂತೇಳಿ ಇಲ್ಲಿಗೆ ಇನ್ಸ್ಪೆಕ್ಷನ್ ಕೊಟ್ಟಂತ ICAR ಇಂದ ಏನ್ ಬಂದಿದ್ರು ಒಂದು ಪೂರಕವಾದಂತ ಒಂದು ಇಲ್ಲಿ ಹವಾಮಾನ ವರದಿಯನ್ನ ಪ್ಲಸ್ ಆಗಿ ಇಟ್ಕೊಂಡು ಮಾಡುವಂತ ಒಂದು ಪ್ರಯತ್ನ. ಸೊ ಅದನ್ನ ನಮ್ಮ ಶಿವಮೊಗ್ಗದ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಏನಿದೆ, ಸುಮಾರು ದಾವಣಗೆರೆ, ದುರ್ಗ, ಕೊಡಗು, ಉಡುಪಿ, ದಕ್ಷಿಣ ಕನ್ನಡ, ಹಾವೇರಿ ಮತ್ತು ಚಿಕ್ಕಮಗಳೂರು ಈ ಒಂದು ಸರೌಂಡಿಂಗ್ನಲ್ಲಿ ತುಂಬಾ ದೊಡ್ಡ ರೀತಿಯಲ್ಲಿ ಈ ಮುಸ್ಲಿಂ ಜೋಳವನ್ನ ಬೆಳೆಯುವಂತ ಒಂದು ಪ್ರಯತ್ನ ಸರೌಂಡಿಂಗ್ ಮಧ್ಯ ಕರ್ನಾಟಕದಲ್ಲಿ ಏನಿದೆ, ಇದಕ್ಕೆಲ್ಲ ಪೂರಕವಾಗಿ ಇಲ್ಲಿ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿ ಮೆಕ್ಕೆಜೋಳ ಒಂದು ಕೃಷಿ ಉತ್ಪಾದನೆಯಲ್ಲಿ ಇನ್ನೂ ಹೆಚ್ಚು ಲಾಭದಾಯಕವಾಗಿ ಮಾಡಲಿಕ್ಕೆ.
ವಿಶೇಷವಾಗಿ ಗುಣಮಟ್ಟದ ಒಂದು ಪ್ರೋಟೀನ್ ಮುಸ್ಕಿನ ಜೋಳದ ಮುಖಾಂತರ ಬೇರೆ ಬೇರೆ ಸಬ್ ಪ್ರಾಡಕ್ಟ್ಸ್ಗಳನ್ನ ಸಾಕಷ್ಟು ಬೆಳೆಯುವಂತ ಮಾಡುವಂತ ಒಂದು ಅವಕಾಶಗಳಿದೆ. ಮತ್ತೆ ಸಂಶೋಧನೆ ಮತ್ತೆ ಹೊಸ ರೀತಿಯಂತ ಒಂದು ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ರೈತರ ಭೂಮಿಯಲ್ಲೂ ಕೂಡ ರಿಸರ್ಚ್ ಮಾಡಿ ಸಂಶೋಧನೆಯನ್ನ ಮಾಡಿ ಇನ್ನು ಹೆಚ್ಚು ಪೂರಕವಾದಂತ ವಾತಾವರಣ ಸೃಷ್ಟಿ ಮಾಡುವಂತ ಇರ್ಬೋದು. ವಿಶೇಷವಾಗಿ ಒಂದು ಕಾಲದಲ್ಲಿ ಮೆಕ್ಕೆಜೋಳ ಒಂಥರ ಭೂಮಿ ಹಾಕಿದ್ರೆ ಬೆಳೆಯುತ್ತಪ್ಪ ಅನ್ನೋ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಅದಕ್ಕೂ ಕೂಡ ನೂರಾರು ರೀತಿಯಂತ ರೋಗ, ಇಳುವರಿ ಕಮ್ಮಿ ಆಗ್ತಾ ಇದೆ. 2-3 ಸತಿ ಪೆಸ್ಟಿಸೈಡ್ಸ್ ಸ್ಪ್ರೇ ಮಾಡಬೇಕಾಗತ್ತೆ. ಈ ತರ ಎಲ್ಲ ವಿಚಿತ್ರವಾದಂತ ರೋಗಗಳು ಅದು ಕೂಡ ಸ್ಪ್ರೆಡ್ ಆಗ್ತಿರೋದ್ರಿಂದ ಈ ಒಂದು ರಿಸರ್ಚ್ ಸೆಂಟರ್ ನಮಗೆ ಇಲ್ಲಿ ಬಂದ್ರೆ ಈ ಭಾಗದ ರೈತರಿಗೆ ಮೆಕ್ಕೆಜೋಳ ಮುಖಾಂತರ ಇನ್ನೂ ಹೆಚ್ಚು ಲಾಭದಾಯಕವಾಗಿ ಮಾಡಲಿಕ್ಕೆ ಸಾಕಷ್ಟು ಅನುಕೂಲ ಆಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಹೆಮ್ಮೆಯಿಂದ ನಮ್ಮ ತುಂಬಾ ದಿನದ ಒಂದು ಪ್ರಯತ್ನ, ಹಿಂದೆ ನಾನು ನರೇಂದ್ರ ಸಿಂಗ್ ತೋಮರ್ ಅವರು 2022 ಆ ಸಂದರ್ಭದಲ್ಲಿ ಅಪ್ಲಿಕೇಶನ್ ಕೊಟ್ಟಿದ್ದೆ. ಅದಾದ್ಮೇಲೆ ಗೌರವಾನ್ವಿತ ಫೈನಾನ್ಸ್ ಮಿನಿಸ್ಟರ್ನ 2023ರಲ್ಲಿ ಇದನ್ನು ಕನ್ಸಿಡರ್ ಮಾಡಬೇಕಂತ ವಿನಂತಿ ಮಾಡಿದ್ವಿ. ಅದೆಲ್ಲರ ಪ್ರತಿಫಲ ಇವತ್ತು ಗೌರವಾನ್ವಿತ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್, ಇದನ್ನು ಅಧಿಕೃತವಾಗಿ ನಿನ್ನೆ ಪತ್ರವನ್ನು ಬರೆಯುವಂತ ಪ್ರಯತ್ನ ಮಾಡಿದ್ದಾರೆ. ಇನ್ನೊಂದು 8-10 ದಿನ ಫಾರ್ಮಾಲಿಟೀಸ್ ಇದೆ. ಆಫ್ the record ಹೇಳಬೇಕು ಅಂದ್ರೆ ನಾನು ನಾಳೆ ಪ್ರೆಸ್ ಮೀಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬೇರೆ ಬೇರೆ ಕಾರಣಕ್ಕೆ ಗೌರವಾನ್ವಿತ ಕೃಷಿ ಸಚಿವರು ಇದೇ 18ಕ್ಕೆ ಶಿವಮೊಗ್ಗ ಬರ್ತಾ ಇದ್ದಾರೆ. ನಾಳೆ 18ಕ್ಕೆ ಬೆಳಗ್ಗೆ ಶಿವಮೊಗ್ಗ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇದನ್ನು ಕೂಡ ಉದ್ಘಾಟನೆ ಮಾಡಿಸೋಣ ಅಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅವರು ಬರ್ತಿರುವಂತಹ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳೆಲ್ಲದೂ ಕೂಡ ನಾಳೆ ಕನ್ಫರ್ಮೇಶನ್ ಸಂಜೆವರೆಗೂ ನಾನು ವೇಟ್ ಮಾಡ್ತಾ ಇದ್ದೀನಿ. ನಾಳೆ ಆ ಡೀಟೇಲ್ಸ್ ತೆಗೆದುಕೊಂಡು ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನ ಕೂಡ ಮಾಡ್ತೀನಿ. ಆಯ್ತು ಅಂದ್ರೆ ನಾಳೆ 18th ಬಂದಾಗೆ ಇದನ್ನು ಕೂಡ ಉದ್ಘಾಟನೆ ಮಾಡಿಸುವಂತ ಎಲ್ಲ ಪ್ರಯತ್ನ ಕೂಡ ಈಗಿನೂ ಕೂಡ ನಡೀತಾ ಇದೆ. ಸರ್ಕಾರದಿಂದ ಅಧಿಕೃತವಂತ ಆದೇಶ ಪ್ರತಿ ಗೌರವಂತ ಮಂತ್ರಿಗಳ ಕಳಿಸಿದ್ದಾರೆ. ಇನ್ ಥ್ರೂ ICMR ಮುಖಾಂತರ ಒಂದು ಫಾರ್ಮಾಲಿಟೀಸ್ ಒಂದು ಪೆಂಡಿಂಗ್ ಇದೆ. ಅದೊಂದು ಆಯ್ತು ಅಂದ್ರೆ ನಾಳೆ 18th ಅದನ್ನು ಕೂಡ ಉದ್ಘಾಟನೆ ಮಾಡಿಸುವಂತ ಕೆಲಸವನ್ನ, ಶಂಕುಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳ್ತಾರೆ.
ಸಂಶೋಧನಾ ಕೇಂದ್ರ ಸ್ಟ್ರಕ್ಚರ್ ಹೇಗಿರುತ್ತೆ ಸರ್?
ಒಂದು ಇದಕ್ಕೆ ನಂಬರ್ ಆಫ್ ಸೈಂಟಿಸ್ಟ್ಗಳು ಇರ್ಬೋದು, ಸೈಂಟಿಸ್ಟ್ಗಳು ಇದಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ವಿಜ್ಞಾನಿಗಳು ಇದಕ್ಕೆ ನಮಗೆ ಕಳಿಸ್ಕೊಡ್ತಾರೆ. ಭೂಮಿ ನಾವು ಕೊಡಬೇಕಾಗಿತ್ತು, ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ 45 ಏಕರ್ಸ್ ಕೊಟ್ಟಿದ್ದೀವಿ. ಸ್ವತಃ ಆ ಸಂಶೋಧನಾ ಕೇಂದ್ರದಿಂದಲೇ ಬೇರೆ ಬೇರೆ ವೆರೈಟೀಸ್ಗಳನ್ನ ಬೆಳೆಯುವಂತ ಮುಖಾಂತರ ಅದರಲ್ಲಾಗುವಂಥ ಪ್ಲಸ್ಸು ಮೈನಸ್ಸು, ಯಾವ್ದು ಒಳ್ಳೆಯ ತಳಿ ಬರುತ್ತೆ, ಯಾವುದು ನಮ್ಮ ಹೊಸ ತಳಿಗಳನ್ನ ಕೊಟ್ಟರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಮ್ಮ ಜರ್ಮ್ ಪ್ಲಾಸಮ್ ಸಂಗ್ರಹಣೆ, ಮೌಲ್ಯಮಾಪನ, ನಿರ್ವಹಣೆ ಇದೆಲ್ಲದೂ ಕೂಡ ಈ ಒಂದು ಕೇಂದ್ರದಿಂದನೇ ಆಗುತ್ತೆ. ಮೆಕ್ಕೆಜೋಳ ಡ್ರೈ ಏರಿಯಾದಲ್ಲೂ ಬೆಳೀತಾರೆ, ಮಳೆ ಆಶ್ರಿತ ಭೂಮಿಯಲ್ಲೂ ಕೂಡ ಬೆಳೆದಾಗ ಸಾಕಷ್ಟು ರೋಗಗಳು ಬರ್ತಾ ಇದೆ. ಇದಕ್ಕೆ ಪೂರಕವಾದಂತ ವ್ಯವಸ್ಥೆಗಳು ಏನಾಗಬೇಕು, ಇದೆಲ್ಲದೂ ಕೂಡ ಈ ಸಂಶೋಧನಾ ಕೇಂದ್ರದಿಂದ ಸಾಕಷ್ಟು ನಮ್ಮ ರೈತರಿಗೆ ಪೂರಕವಾದಂತ ಒಂದು ದೊಡ್ಡ ಒಂದು ಶಕ್ತಿ ಸಿಗುತ್ತೆ. ಇದರಲ್ಲಿ ಆದಾಯನೂ ಕೂಡ ದ್ವಿಗುಣ ಆಗುತ್ತೆ, ಬೆಲೆನೂ ಕೂಡ ಹೆಚ್ಚಿಗೆ ಸಿಗುವಂತ ಕ್ವಾಲಿಟಿ ಪ್ರೊಡಕ್ಷನ್ ಮಾಡೋಕ್ಕೆ ಈಗ ಸ್ಟಾರ್ಚ್ ಪ್ರೊಡಕ್ಷನ್ ಇಲ್ಲೇ ಹಾವೇರಿ ಹತ್ರ ಆಗ್ತಾ ಇದೆ. ಆ ಬರುವಂತ ಮೆಕ್ಕೆಜೋಳದಲ್ಲಿರುವಂತಹ ಸ್ಟಾರ್ಚ್ ಕಂಟೆಂಟ್ ಏನಿದೆ, ನಾವು ಬೆಳೆಯುವಂತ ಮೆಕ್ಕೆಜೋಳ ಬೆಳೀತೀವಿ, ಅದ್ರಲ್ಲಿ ಕಂಟೆಂಟ್ ತುಂಬಾ ಕಮ್ಮಿ ಇರುತ್ತೆ. ಸೊ ಅದರಲ್ಲಿ ಆ ಕಂಟೆಂಟ್ ಹೆಚ್ಚಿಗೆ ಬರ್ಲಿಕ್ಕೆ ಏನ್ ಬೇಕು, ಈ ರೀತಿ ಸಾಕಷ್ಟು ವ್ಯಾಲ್ಯೂ ಅಡೆಡ್ ಆಗಿ ಈ ಸಂಶೋಧನಾ ಕೇಂದ್ರ ಬರುವಂತದಲ್ಲಿ ವರ್ಕ್ ಅನ್ನ ಮಾಡಬೇಕು.
ಆಹಾರದ ಬೆಳೆಗಳು ಕಡಿಮೆ ಆಗ್ತದೆ, ಮೆಕ್ಕೆಜೋಳದ ರೈತರು ಹೆಚ್ಚು ಹೋಗ್ತಾ ಇದ್ದಾರೆ. ಇದು ಮುಂದೆ ಬಹಳ ತೊಂದರೆ ಆಗ್ತದೆ ಆಹಾರದ ಉತ್ಪಾದನೆ ಮೇಲೆ ಅಂತ ಮಾತು.
ಸರಿ ಇದೆ, ಒಂದು ರೈತರು ಕಷ್ಟಕ್ಕೆ ಯಾರು ಕೂಡ ನಾವು ಬರಲ್ಲ. ಸಾಕಷ್ಟು ಕೇಂದ್ರ ರಾಜ್ಯ ಸರ್ಕಾರಗಳು ಬೇಕಾದಷ್ಟು ಸಬ್ಸಿಡಿ ಕೊಡ್ತಿದ್ರು ಕೂಡ ಅವನ ಸ್ವಾಭಿಮಾನದ ಬದುಕಿಗೆ ಇನ್ನೂ ಕೂಡ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾನೆ. ಯಾರೋ ಒಂದು ಬೇರೆ ಒಂದು ವ್ಯವಹಾರ ಮಾಡುವಂತ ಶ್ರಮಕ್ಕೂ ಸ್ವತಃ ರೈತನಾಗಿ ಬಿತ್ತಿ ಬೆಳೆದು ವರ್ಷ ಪೂರ್ತಿ ಕಷ್ಟಪಟ್ಟು ದುಡ್ಡು ಮಾಡ್ಕೊಂಡು ಮನೆ ಬರೋದ್ರೊಳಗೆ ಹವಾಮಾನದಲ್ಲಿ ಏನಾದ್ರು ವ್ಯತ್ಯಾಸಗಳಾಯ್ತು ಅಂದ್ರೆ ಅವನ ಮನೆತನ ಪೂರ್ತಿ ಬೀದಿಗೆ ಬರುತ್ತೆ. ಹಾಗೆ ಈ ಸಂದರ್ಭದಲ್ಲಿ ಅವನ ಕಮ್ಮಿ ಶ್ರಮದಲ್ಲಿ ಅವನಿಗೂ ಕೂಡ 4 ರೂಪಾಯಿ ಆದಾಯ ಮನೆಗೆ ತಲುಪಬೇಕು ಅಂದ್ರೆ ಈ ರೀತಿಯಂತ ಕ್ರಾಪ್ಗಳಿಗೆ ಆದ್ಯತೆಯನ್ನ ನಾವು ಕೊಡ್ಬೇಕಾಗ್ತದೆ, ಪೂರ್ವಕವಾಗಿ ನಿಂತ್ಕೊಬೇಕಾಗ್ತದೆ. ಇದು ಒಂದ್ ಕಡೆಗೆ. ಆದ್ರೆ ಇನ್ನೊಂದ್ ಕಡೆಗೆ ನಾವು ಯೋಚನೆ ಮಾಡಬೇಕಾಗಿದ್ದು ಈ ರಿಸರ್ವರ್ಸ್ಗಳು, ಅಶ್ಯೂರ್ಡ್ ವಾಟರ್ ನಾವೇನ್ ಕೊಡ್ತಾ ಇದೀವಿ, ಅಲ್ಲೂ ಕೂಡ ನಮ್ಮಂತೂ ಅಡಿಕೆ ತೋಟ ಮಾಡ್ತಾ ಇದೀವಿ. ಅಶ್ಯೂರ್ಡ್ ವಾಟರ್ ಇದ್ದಾಗ ಅದೆಲ್ಲ ಆಹಾರ ಉತ್ಪಾದನೆಗೋಸ್ಕರ ನಾವು ಡ್ಯಾಮ್ಗಳನ್ನ ಕಟ್ಟಿರೋದು, ಜಲಾಶಯ ಕಡೆ ಕಟ್ಟಿರೋದು, ವರ್ಷಕ್ಕೆ 2 ನೀರು ಕೊಡ್ತಾ ಇದೀವಿ. ಅಂತಲ್ಲಿ ಕಂಪಲ್ಸರಿ ನಾವು ಬರುವಂತದಲ್ಲಿ ತೋಟ ಇದರೆಲ್ಲ ಬಿಟ್ಟು ಅಶ್ಯೂರ್ಡ್ ವಾಟರ್ ನಾವೆಲ್ಲಿ ಕೊಡ್ತೀವಿ ಅಲ್ಲಿ ಆಹಾರ ಉತ್ಪಾದನೆಗೆ ಆದ್ಯತೆ ಕೊಡ್ಬೇಕು ಅಂತ ಒಂದು ಗಮನವನ್ನ ಕೊಟ್ಟು, ಇವತ್ತು ಉದಾಹರಣೆಗೆ ಭತ್ತ, ಇವತ್ತು 2200 ರೂಪಾಯಿ ಪರ್ ಕ್ವಿಂಟಲ್ ಇದೆ. ಹೋದ ವರ್ಷ ಇದೇ ಟೈಮಲ್ಲಿ 3000 3500 ಕ್ವಿಂಟಲ್ ಇತ್ತು, ಇವತ್ತು 2000 ಚಿಲ್ಲರೆ ಇದೆ. ಹಾಗಾಗಿ ಅವರಿಗೂ ಆ ಒಂದು ಆಹಾರ ಪದಾರ್ಥಗಳನ್ನ ಬೆಳೆಯುವಂತ ರೈತನಿಗೆ ಅಶ್ಯೂರ್ಡ್ ಪ್ರೈಸ್ ಅನ್ನ ಕೊಡುವಂತ ದಿಕ್ಕಿನಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳು ನಿಂತಾಗ ಮಾತ್ರ ಅವನು ಕೂಡ ಧೈರ್ಯ ಮಾಡ್ತಾನೆ. ಸೊ ಈ ರೀತಿ ಎರಡೂ ಕಡೆಯಿಂದ ಕೂಡ ಬದಲಾವಣೆ ಆಗ್ಬೇಕಾಗಿದ್ದು ಅವಶ್ಯಕತೆ ಇದೆ.
ಇದು ಅಲ್ಲಿ 45 ಎಕರೆನಲ್ಲಿ ಸಪ್ರೇಟ್ ಕಟ್ಟಡ,
ಸೊ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಇಷ್ಟೇ ಬಜೆಟ್ ಅಂತ ಇರಲ್ಲ. ಇಲ್ಲಿ ಬಂದು ಅವ್ರು ಪ್ರಿಪೇರ್ ಮಾಡಿ ಆನ್ಯುವಲ್ ಎಕ್ಸ್ಪೆಂಡಿಚರ್ ಏನು ಸರ್ವೆ ಮಾಡಿ ಅದರ ರಿಪೋರ್ಟ್ ಏನು ಸಬ್ಮಿಟ್ ಮಾಡ್ತಾರೆ, ಆ ಬೇಸಿಸ್ ಸ್ಯಾಂಕ್ಷನ್ ಮಾಡ್ಕೊಂತ ಹೋಗ್ತಾರೆ.
ಹೊಸ ಕಟ್ಟಡ ಏನಾದ್ರು ಇರುತ್ತಾ ಸರ್ ಅಲ್ಲಿ? 45 ಎಕರೆ ಅಂತ ಹೇಳಿದ್ರೆ.
ನೋಡ್ಬೇಕು. ನನಗೂ ಕೂಡ ಒಂದು ಈಗ ಇರುವಂತ ಕ್ಯಾಂಪಸ್ ಇರುವಂತ 45 ಏಕರ್ಸ್ ಕೊಟ್ಟಿದ್ದಾರೆ, ಅಲ್ಲೇ ಒಂದು ಕಟ್ಟಡವನ್ನ ಅದನ್ನ ತೆಗೆದುಕೊಳ್ಬೋದು ಅಂತ ಅನ್ಸುತ್ತೆ ನನಗೆ. ಮತ್ತೆ ನಂಗೇನು ಕನ್ಸ್ಟ್ರಕ್ಷನ್ ಮಾಡ್ತಾರೆ ಅಂತ ನಂಗೇನು ಅನ್ಸಲ್ಲ. ಸೊ ಈ ನೋಡಿದಂತ
ಇರುವಕ್ಕಿಲ್ಲ ನವಲೆ ಅಲ್ಲ.
ನವಲೆಯಲ್ಲಿ ಒಂದು ಸಪ್ರೇಟ್ ಒಂದು 45 ಏಕರ್ಸ್ ಕ್ಯಾಂಪಸ್ ಸೈಡಲ್ಲಿ ಏನಿದೆ, ನಾವೇನು ಹಿಂದೆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮಾಡ್ಬೇಕಂತ ಯೋಚನೆ ಮಾಡ್ತಾ ಇದ್ವಿ.
ಬಸವಗಂಗು ರಸ್ತೆ ರೈಟ್ ಸೈಡ್, ಬಸವಗಂಗೂರು ಹೋಗೋ ರಸ್ತೆ ರೈಟ್ ಸೈಡ್ ಇದೆಯಲ್ಲ, ಆ ಜಾಗ.
ಬಸವಗಂಗೂರು ರಸ್ತೆ ಆ ಜಾಗದಲ್ಲಿ
ಕೇಂದ್ರ ಸಚಿವರು ಬರ್ತಾರೆ 18.
18 ಬರ್ತದೆ. Yes sir, thank you. ಹೀಗೆ ಮಾಡ್ಬೇಕಲ್ವಾ?
ಈಗಲೇ.
ಸೊ ನಿನ್ನೆ ಒಂದು ಪತ್ರಿಕಾ ಪ್ರಕಟಣೆ ಕೂಡ ಪ್ರಕಟ ಮಾಡಿಸಿದೆ, ತಾವು ಕೂಡ ಮಾಡಿಕೊಟ್ಟಿದ್ದೀರಿ. ಹೆತ್ತಂತ ತಾಯಿಗೆ ವಿಷ ಕೊಡೋದು ಕೂಡ ಒಂದೇ, ಹಸುವಿನ ಕೆಚ್ಚಲನ್ನ ಕೊಯ್ಯುವಂತ ಒಂದು ಮೃಗಗಳ ರೀತಿಯಲ್ಲಿ ನಡವಳಿಕೆ ಮಾಡಿದಂಥವ್ರು ಈ ತರ ಸರ್ಕಾರ ಈಗಾಗಲೇ ಅರೆಸ್ಟ್ ಮಾಡಿದೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದರೆ ಈ ರೀತಿಯಂತ ಧೈರ್ಯ ಇವತ್ತಿನ ಸರ್ಕಾರದಲ್ಲಿ ಇದೊಂದು ಘಟನೆ ನಿನ್ನೆ ನಡೆದಿತ್ತು. ಈ ತರ ಅನೇಕ ಉದಾಹರಣೆಗಳು ಕಳೆದ ಒಂದೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹಿಂದೂ ಧರ್ಮದ ಮೇಲೆ ಬೇರೆ ಬೇರೆ ರೀತಿಯಂತ ಘಟನೆಗಳು ನಡೀತಾ ಇರೋದು, ಹಿಂದೂ ಕಾರ್ಯಕರ್ತರ ಕೊಲೆ ಆಗ್ತಾ ಇರೋದು, ಅದಕ್ಕೆ ಪೂರಕವಾಗಿ ಮುಂದಿನ ಹಂತ ಇವತ್ತು ಆಕಳಿನ ಕೆಚ್ಚಲನ್ನ ಕೊಯ್ಯುವ ಮುಖಾಂತರ ಒಂದು ಈ ನಡವಳಿಕೆಯನ್ನ, ರಾಕ್ಷಸ ಕೃತ್ಯವನ್ನು ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಎಲ್ಲೋ ಒಂದ್ ಕಡೆಗೆ ಸರ್ಕಾರ ಈ ರೀತಿಯಂತ ವಿಚಾರಗಳಲ್ಲಿ ಕಠೋರ ನಿಲುವನ್ನ ತೆಗೆದುಕೊಳ್ತಾ ಇಲ್ಲ ಕಳೆದ ಒಂದೂವರೆ ವರ್ಷದಿಂದ. ಇದು ಮುಖ್ಯವಾದಂತ ಒಂದು ವಿಚಾರ ಈ ರೀತಿಯಂತ ಘಟನೆಗಳಿಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದು ವಿಶೇಷವಾಗಿ ನ್ಯೂ ರೈಲ್ವೆ ಲೈನ್, ನಾಳೆ ಹೊಸ ಬಜೆಟ್ ಏನು ಅನೌನ್ಸ್ ಆಗ್ತಾ ಇದೆ. ಒಂದು ವಾರದ ಕೆಳಗೆ ಗೌರವಾನ್ವಿತ ಸೋಮಣ್ಣ ಹತ್ರನೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀನಿ. ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ಹೊಸ ಒಂದು ರೈಲ್ವೆ ಲೈನ್ ಅನ್ನ ಸುಮಾರು 70 ಕಿಲೋಮೀಟರ್ ಆಗುತ್ತೆ, ಹಾಕೊಡ್ಬೇಕು ಅಂತೇಳಿ ಈ ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ.
ಇದಾಯ್ತು ಅಂದ್ರೆ ನಮಗೆ ಭದ್ರಾವತಿ ಚಿಕ್ಕಜಾಜೂರು ಅಲ್ಲಿ ಮುಖ್ಯವಾದಂತ ಜಂಕ್ಷನ್ ಅದು. ಅಲ್ಲಿ ಲಿಂಕ್ ಆಯ್ತು ಅಂದ್ರೆ ನಮಗೆ ಚಿತ್ರದುರ್ಗ, ಬಳ್ಳಾರಿ, ಗುಂತ್ಕಲ್ಲು, ವಿಶೇಷವಾಗಿ ನಮಗೆ ಹೈದರಾಬಾದ್ ಇರ್ಬೋದು, ಮಂತ್ರಾಲಯ ಇರ್ಬೋದು, ಆ ದಿಕ್ಕಿಗೆ ನಮ್ಗೆ ಯಾವುದೇ ಒಂದು ಕನೆಕ್ಟಿವಿಟಿ ಇಲ್ಲ. ಈಗ ಆಗ್ತಿರುವಂತ ಶಿವಮೊಗ್ಗ, ರಾಣೆಬೆನ್ನೂರು ಏನಿದೆ ಇದು ಹೀಗೆ ನಾವು ಹುಬ್ಳಿ ಈ ಕಡೆ ಭಾಗದಲ್ಲಿ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಇದು ನಮಗೆ ಮಂತ್ರಾಲಯ ಕಡೆ, ಹೈದರಾಬಾದ್ ಕಡೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ವಿಶೇಷವಾಗಿ ನಾಳೆ ವಿಐಎಸ್ಎಲ್ ಫ್ಯಾಕ್ಟರಿಯನ್ನ ನಾವೇನು ಎಕ್ಸ್ಪೆನ್ಷನ್ ಮತ್ತೆ ರೀಪ್ರೊಡಕ್ಷನ್ ಶುರು ಆಗ್ಬೇಕು ಅಂತ ಹೇಳಿ ಗೌರವ ಕುಮಾರಸ್ವಾಮಿಗಳು ನಾವೆಲ್ಲರೂ ಕೂಡ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಬಳ್ಳಾರಿಯಿಂದ ಮೈನ್ಸ್ ತರ್ಲಿಕ್ಕೆ ನನಗೆ ಈಸಿ ಆಗುತ್ತೆ. ಸೊ ಇದೆಲ್ಲದೂ ಕೂಡ ಇಟ್ಕೊಂಡು ಈ ಬಾರಿ ಬಜೆಟ್ ನಲ್ಲಿ ಇದೊಂದು 80 ಕಿಲೋಮೀಟರ್ ಆಗ್ಬೋದು. ಇದು ಭದ್ರಾವತಿ ಚನ್ನಗಿರಿ ಮುಖಾಂತರ ಹೋಗ್ಬೇಕಾಗ್ಬೋದು ಈ ಲೈನ್ ಇದು ಹೆಚ್ಚು ಕಮ್ಮಿ ನೋಡ್ಬೇಕು, ಸರ್ವೆ ಆಗ್ಬೇಕಾಗತ್ತೆ. ಸೊ ದೇವರದಯಿಂದ ನಾಳೆ ರೈಲ್ವೆ, ನಾಳೆ ಬಜೆಟ್ ನಲ್ಲಿ, ರೈಲ್ವೆ ಬಜೆಟ್ ಇಲ್ಲ, ಜನರಲ್ ಬಜೆಟ್ ನಲ್ಲಿ ಅನೌನ್ಸ್ಮೆಂಟ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಬರೋದ್ರಿಂದಲೇ ಇದಕ್ಕೆ ಆದ್ಯತೆ ಕೊಟ್ಟು ಈ ದಿಕ್ಕಲ್ಲಿ ಗಮನ ಕೊಡ್ತೀವಿ. ಇದು ಒಂದು. ಎರಡನೇದು ನಿಮ್ಗೆ ಗೊತ್ತಿರಲಿ, ಗೌರವಂತ ಪ್ರಧಾನಮಂತ್ರಿಗಳನ್ನ ಮೊನ್ನೆ ಅಧಿವೇಶನ ಟೈಮಲ್ಲಿ ಒಂದು 5 ನಿಮಿಷ ಭೇಟಿ ಮಾಡುವಂತ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ವಿಶೇಷವಾಗಿ NH 25 Shivamogga, Holalur, Honnali, Harihara, Harapanahalli, Hagaribommanahalli, Mariyammanahalli 182 kilometre. ಶಿವಮೊಗ್ಗದಿಂದ ಹೊಳಲೂರು, ಹೊಳಲೂರಿಂದ ಹೊನ್ನಾಳಿ, ಸೊ ಶಿವಮೊಗ್ಗದಿಂದ ಹಗರಿಬೊಮ್ಮನಹಳ್ಳಿ ಅಂತಲೂ ಬರ್ಕೊಬೋದು, ಶಿವಮೊಗ್ಗದಿಂದ ಮರಿಯಮ್ಮನಹಳ್ಳಿ ಅಂತಲೂ ಬರ್ಕೊಬೋದು. 180 ಕಿಲೋಮೀಟರ್ ಅನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಬೇಕು. ಈಗಾಗಲೇ per day more than 18,000 to 20,000 vehicles movement ಇದೆ ಅಲ್ಲಿ. ರಸ್ತೆ ತುಂಬಾ ಹಾಳಾಗಿದೆ. ಇದನ್ನು ಹೈವೇಗೆ ಅಪ್ಗ್ರೇಡೇಷನ್ ಮಾಡಬೇಕು ಅಂತೇಳಿ ಪರ್ಸನಲ್ ಆಗಿ ವಿನಂತಿ ಮಾಡುವಂತ ಒಂದು ಅವಕಾಶ 5 ಮಿನಿಟ್ಸ್ ಸಿಕ್ಕಿತ್ತು. ಎಲ್ಲ ಒಂದು ವಿಶ್ವಾಸ ಇದೆ ಬರುವಂತ ದಿನದಲ್ಲಿ ಇದನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಮೊದಲು ಗೌರವಂತ ಗಡ್ಕರಿಜಿ ಅವರೇ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು. ಈಗ ಯಾವುದೇ ಹೊಸ ಒಂದು ಹೈವೇ ನಂಬರ್ಗಳನ್ನ ಅನೌನ್ಸ್ ಮಾಡಬೇಕು ಅಂದ್ರೆ ಪ್ರಧಾನಮಂತ್ರಿಗಳ ಒಂದು ಚೇರ್ಮನ್ಶಿಪ್ ಅಲ್ಲಿ ಆಗ್ಬೇಕಾಗತ್ತೆ. 100 ದಿನಕ್ಕೆ ಒಂದ್ಸತಿ ಇಡೀ ದೇಶದ ಎಲ್ಲಾ ಡೆವಲಪ್ಮೆಂಟ್ ಕೂಡ ಅವರ ಒಂದು ನೇತೃತ್ವದಲ್ಲಿ ವಿತ್ ಕ್ಯಾಬಿನೆಟ್ ಮಿನಿಸ್ಟರ್ ಡಿಸ್ಕಷನ್ ಆಗಿ ಆ ಒಂದು ಪ್ರೋಗ್ರಾಮ್ಗಳನ್ನ ಹೊರಗೆ ಬರ್ತಾ ಇದೆ. ಸೊ ಆ ಇದರಲ್ಲಿ ಇದನ್ನು ಕೂಡ ಸೇರಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡಿದ್ದೀನಿ. ಕಳೆದ 3-4 ವರ್ಷ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಸೊ ನಿಧಾನ ಅಂದ್ರೆ ಒಂದು ಹೈವೇ ತರದ ಏನು ಸಣ್ಣ ವಿಚಾರ ಅಲ್ಲ. ಹಾಗಾಗಿ ಬರೋದ್ರಲ್ಲಿ ಇದು ಕೂಡ ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾ ಇದ್ದೀನಿ, ನಿಮ್ ಗಮನದಲ್ಲಿರಲಿ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ತಿಂಗಳೊಳಗೆ ಮೇಲ್ಗಡೆ ವೆಹಿಕಲ್ ಮೂವ್ಮೆಂಟ್ ಅಂದ್ರೆ ಒಂದು ಟ್ರಯಲ್ ಶುರು ಮಾಡ್ಲಿಕ್ಕೆ ಈ ತರದೆಲ್ಲ ಶುರುವಾಗುತ್ತೆ. ಸಂಪೂರ್ಣವಾಗಿ ಮುಗಿಬೇಕಂದ್ರೆ ಏಪ್ರಿಲ್ ಮೇ ಆಗ್ಬೋದು ಅಂತ ಅನ್ಸುತ್ತೆ. ಇನಾಗ್ರೇಷನ್ ಏಪ್ರಿಲ್ ಮೇ ಆಗ್ಬೋದು.
ಶ್ರದ್ಧಾಂಜಲಿ ಒಂದು. ಎಸ್, ನಮ್ಮ ಶಿವಮೊಗ್ಗದ ಪತ್ರಿಕಾ ವಲಯದಲ್ಲಿ ವಿಶೇಷವಾಗಿ ನಮ್ಮ ಛಾಯಾಚಿತ್ರಕಾರರಂತ ಸನ್ಮಾನಿಸಿದ ನಂದನ್ ಮತ್ತೆ ಶಶಿಧರ್ ಒಂದೇ ದಿನದಲ್ಲಿ ಒಂದು ಕೆಲವು ಗಂಟೆಗಳ ವ್ಯತ್ಯಾಸದಲ್ಲಿ ನಮ್ಮಿಂದ ಅಗಲಿದ್ದು ಎಲ್ಲರೂ ಕೂಡ ಆಘಾತದಂತ ವಿಚಾರ. ಹಾಗಾಗಿ ಅವರ ತೀರ್ಕೊಂಡ ನಂತರ ಇದು ಮೊದಲನೇ ಪತ್ರಿಕಾಗೋಷ್ಠಿ ನಮ್ಮ ಪಾರ್ಟಿ ಆಫೀಸಲ್ಲಿ ಮಾಡ್ತಾ ಇದ್ದೀವಿ. ಒಂದು ನಿಮಿಷ ನಾವೆಲ್ಲರೂ ಕೂಡ ಮೌನಾಚರಣೆ ಮಾಡೋಣ ಅಂತ ವಿನಂತಿ ಮಾಡ್ತೀನಿ.
ಶಾಂತಿ ಶಾಂತಿ.